ಸಹಿಸಿಕೊಳ್ಳಲು ಆಗ್ತಾ ಇಲ್ಲ ಬಿಜೆಪಿಯವರದ್ದು ಸರ್ಕಾರ ಅಸ್ಥಿರ ಮಾಡುವುದು ಸರ್ಕಾರ ಬೀಳಿಸೋದು ಒಡೆಯೋದು ಆಪರೇಷನ್ ಮಾಡುವುದು ಕೇಂದ್ರ ಸರ್ಕಾರದವರಿಗೆ ಕೆಲಸ ಆಗಿದೆ ಕರ್ನಾಟಕ ಅಭಿವೃದ್ಧಿ ಕೆಲಸವನ್ನ ಬಿಜೆಪಿ ಮುಖಂಡರು ಮಾಡ್ತಾ ಇಲ್ಲ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಉದ್ಘಾಟನೆ ಹಾಗೂ ಖಾನಾಪುರ ಹೊಸ ತಾಲೂಕು ಆಸ್ಪತ್ರೆಯನ್ನು ಕೂಡ ನಾವು ನಮ್ಮ ಸ ನಮ್ಮ ಸರ್ಕಾರ ಬಂದ ಮೇಲೆ ಅದನ್ನು ಸ್ಯಾಂಕ್ಷನ್ ಮಾಡಿ ಅದರ ಒಂದು ಕಾಮಗಾರಿಯನ್ನು ಪ್ರಾರಂಭ ಮಾಡತಕ್ಕಂಥದ್ದಕ್ಕೆ ತೀರ್ಮ ಪೂಜೆಯನ್ನು ಕಳೆದುಕೊಂಡಿದ್ವಿ ಸೊ ಹೊಸ ತಾಲೂಕು ಆಸ್ಪತ್ರೆ ಮತ್ತು ಎಮ್ ಸಿ ಎಚ್ ಆಸ್ಪತ್ರೆಯ ಲೋಕಾರ್ಪಣೆ ಖಾನಾಪುರದ್ದು ಅದೇ ರೀತಿ ಅದಕ್ಕೆ ಮುಂಚೆ ಅದರ ಮೊದಲು ನಾನು ಗೋಕಾಕ್ ಹೋಗಿ ಅಲ್ಲಿರುವಂಥ ಎಮ್ ಸಿ ಎಚ್ ಆಸ್ಪತ್ರೆ ಕಾಮಗಾರಿ ಮತ್ತು ಉಳಿದ ಕೆಲವು ತಾಲೂಕು ಆಸ್ಪತ್ರೆ ಕೂಡ ಭೇಟಿ ಕೊಟ್ಟು ವೀಕ್ಷಣೆಯನ್ನು ಕೂಡ ಮಾಡ್ತಾ ಇದ್ದಾರೆ ಸಾಮಗ್ರಿಗಳೆಲ್ಲ ಇದೆ ಅದೆಲ್ಲ ಇಲ್ಲ ಅಂತ ಹೇಳ್ಬೇಡಿ ಮತ್ತೆ ಅದೇನು ಇಲ್ಲದೆ ಹೋದ್ರೆ ಮತ್ತೆ ಹೆಂಗೆ ಆಸ್ಪತ್ರೆ ನಡೀತದೆ ಆದರೆ ಡಾಕ್ಟರ್ ಏನಂತ ಹೇಳಿದ್ರೆ ಈಗ ಏನು ಕೊರತೆ ಇದೆ ಅದನ್ನು ಈಗ ನಮ್ಮ ಎಲ್ಲ ಗ್ರಾಮೀಣ ಈ ಕಡ್ಡಾಯ ನೇಮಕಾತಿ ಏನಾಗ್ತಾ ಇರಲಿ ಆ ಪ್ರೊಸೆಸ್ ನಡೀತಾ ಉಂಟು ಸೊ ಎಲ್ಲ ಕಡೆ ಎಲ್ಲ ವೇಕೆನ್ಸಿಗಳನ್ನೆಲ್ಲ ಅದನ್ನು ಫಿಲ್ ಅಪ್ ಮಾಡ್ತೀವಿ ವೈದ್ಯರದೆಲ್ಲ ಅದೇ ರೀತಿ ತಜ್ಞ ವೈದ್ಯರದು ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ನೀವು ಕಾಂಟ್ಯಾಕ್ಟ್ ಮೇಲೆ ತಗೊಳ್ಳೋಕ್ಕೆ ಹೇಳಿದ್ದೀವಿ ಆದರೆ ಅನೇಕ ಕಡೆ ನಮ್ಮ ಇರುವಂಥ ಒಂದು ವೇತನದ ಮೇಲೆ ಕಾಂಟ್ರಾಕ್ಟ್ ಅಮೌಂಟ್ಗೆ ಅನೇಕ ಕಡೆ ಬರ್ತಾಯಿಲ್ಲ ಅದ್ರ ಬಗ್ಗೆ ನಾವು ಮತ್ತೆ ಬೇರೆ ಥರ ಚಿಂತನೆ ಮಾಡಬೇಕಾಗ್ತದೆ ಶ್ರೀ ವೈದ್ಯರ ಹಾವಳಿಯ ಮೊದಲಿಂದನೂ ಇದೆ ನಾವು ಕೂಡ ಈಗ ಅದರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೆ ನಮ್ಮ ಅಧಿಕಾರಿಗಳು ಕೂಡ ಹೇಳಿದ್ದೀವಿ ಮತ್ತು ಎಲ್ಲೆಲ್ಲಿ ಗೊತ್ತಾಗುತ್ತೆ ಅದರ ಬಗ್ಗೆ ಯಾವುದೇ ರೀತಿಯ ಒಂದು ಮುಲಾಜದೇನೆ ಕ್ರಮ ತಗೊಳ್ಬೇಕು ಅಂತ ನೀವು ಹೇಳಿದ್ದೀವಿ ಮೊನ್ನೆ ಕಾನೂನನ್ನು ಕೂಡ ನಾವು ಪಾಸ್ ಮಾಡಿದ್ದೀವಿ ಮೊನ್ನೆ ಹೊಸ ಬಿಲ್ಲಲ್ಲೂ ಕೂಡ ಯಾರು ಈ ಕ್ವಾಕ್ಸ್ ಅಂತ ಹೇಳ್ತೀವಿ ಯಾರು ನಕಲಿ ವೈದ್ಯ ಅವ್ರು ಮಾಡ್ತಾರೆ ಅಂಥವ್ರ ಮೇಲೂ ಕೂಡ ಇನ್ನೂ ಸ್ವಲ್ಪ ಕಠಿಣವಾದಂಥ ಕಾನೂನುಗಳು ಕೂಡ ಮಾಡಿದ್ದೀವಿ ನೋಡಿ ಅವ್ರಿಗೆ ಅವ್ರಿಗೆ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ ನಾವು ಇವತ್ತು ಒಂದು ಸ್ಥಿರ ಸರ್ಕಾರ ರಾಜ್ಯದಲ್ಲಿದೆ ಅಂತ ಸಹಿಸ್ಕೊಳ್ಳೋಕಾಗ್ತಾ ಇಲ್ಲ ಒಂದು ಎರಡನೇದು ಬಿ ಜೆ ಪಿಯವ್ರಿಗೆ ಇಡೀ ದೇಶದಲ್ಲೇ ಅಸ್ಥಿರವನ್ನು ಅಸ್ಥಿರತೆಯನ್ನು ಹೆಚ್ಚು ಮಾಡೋದೇ ಅವ್ರದ್ದು ಒಂದು ಕಾರ್ಯಕ್ರಮ ಸರ್ಕಾರಗಳನ್ನು ಬೀಳಿಸೋದು ಸರ್ಕಾರಗಳನ್ನು ಒಡೆಯೋದು ಪಕ್ಷಗಳನ್ನು ಹೊಡೆಯೋದು ಈ ಆಪರೇಷನ್ ಕಮಲ ಅಂತ ಎಲ್ಲ ಮಾಡುವುದು ಅದು ಹವ್ಯಾಸ ಅವರಿಗೆ ಅದರಿಂದ ಅವ್ರಿಗೆ ಬರೀ ಇದೇ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ ಕರ್ನಾಟಕಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಕೇಂದ್ರದಿಂದ ಏನೂ ಇಲ್ಲ ಬಿ ಜೆ ಪಿ ಮುಖಂಡರುಗಳು ಯಾವುದೇ ಒಂದು ಕರ್ನಾಟಕಕ್ಕೆ ಬರಬೇಕಾಗಿರೋದು ಯೋಜನೆಗಳಾಗಲಿ ಅಥವಾ ಕಾರ್ಯಕ್ರಮಗಳಾಗಲಿ ಯಾವುದನ್ನು ಕೂಡ ತರೋದಕ್ಕೆ ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾಯಿಲ್ಲ ಅದರ ಬದಲು ಕೇವಲ ಇದೇ ರೀ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಒಂದೇ ಒಂದು ಕೆಲಸದಲ್ಲಿ ಅವರೆಲ್ಲರೂ ಕೂಡ ಅದು ಅದೇ ಮುಖ್ಯ ಕಾರ್ಯಕ್ರಮ ಆಗೋದು ಸರಿ ಈಗ ನಾಳೆ ಸಂ ನಿರ್ಧಾರ ಆಗುತ್ತೆ ಸಿಎಂ ಸಿಎಂ ಅವ್ರ ಭವಿಷ್ಯ ಏನು ಇರ್ತಾರ ಆಗ್ತದೆ ಏನು ಆಗಲ್ಲ ಸಿಎಂ ಅವ್ರಿಗೆ ಸಿಎಂ ಅವರು ಇರ್ತಾರೆ ಅವರೇ ಇರ್ತಾರೆ ಅವರೇ ಸಿಎಂ ಆಗಿರ್ತಾರೆ ಅವರೇ ಆಡಳಿತ ನಡೆಸ್ತಾರೆ ಏನೂ ಏನೂ ಆಗೋದಿಲ್ಲ ಯಾರು ಸಿಎಂ ರೇಸಲ್ಲಿಲ್ಲ ಯಾರು ಸಿಎಂ ರೇಸಲ್ಲಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಆಗ್ತಾ ಇರ್ತಾರೆ ಅದೇನು ಅವರು ಬಿ ಜೆ ಪಿಯವರು ಸು ಸುಳ್ಳಲ್ಲಿ ಹೇಳೋದ್ರಲ್ಲಿ ನಂಬರ್ ಒನ್ ಅಲ್ವಾ ಈ ದೇಶದಲ್ಲಿ ಸುಳ್ಳು ಸುಳ್ಳು ಹೇಳೋದ್ರಲ್ಲಿ ತಪ್ಪು ಸುದ್ದಿಗಳನ್ನು ಹೇಳೋದ್ರಲ್ಲಿ ಮತ್ತು ಪ್ರಚೋದನೆ ಮಾಡೋದ್ರಲ್ಲಿ ನಂಬರ್ ಒನ್ ಅಂತೇಳಿದ್ರೆ ಬಿ ಜೆ ಪಿ ಸೊ ಅವ್ರ ಮಾತಿಗೆ ನಾವು ಹೆಚ್ಚು ಗ ಆದ್ಯತೆ ಕೊಡಬಾರ್ದು ಕೋರ್ಟ್ನಲ್ಲಿ ಏನು ವ್ಯತಿರಿಕ್ತ ತೀರ್ಮಾನ ಇರುವಂಥದ್ದು ಇಷ್ಟೇ ಗವರ್ನರ್ ಅವರು ಕೊಟ್ಟಿರುವಂಥ ಏನು ಶೋಕಾಸ್ ಇದು ಸ್ಯಾಂಕ್ಷನ್ನು ಅಂದರೆ ಪ್ರಾಸಿಕ್ಯೂಷನ್ಗೆಲ್ಲ ತನಿಖೆಗೆ ತನಿಖೆ ಕೊಟ್ಟಿರುವಂಥ ಒಂದು ಏನು ಪರ್ಮಿಷನ್ನು ಅದು ಸರಿನೋ ಇಲ್ವೋ ಅಷ್ಟೇ ಇರೋದು ಕೋರ್ಟ್ ಮುಂದೆ ತಪ್ಪು ಮಾಡಿದರೆ ಕ್ರಮ ಇದು ಅದ್ರ ಬಗ್ಗೆ ಏನೂ ಇಲ್ಲ ಕೋರ್ಟ್ ಮುಂದೆ ಮತ್ತು ಸಿ ಎಮ್ ಅವ್ರು ಯಾವ ತಪ್ಪು ಮಾಡಿಲ್ಲ ಯಾವ ಅಧಿಕಾರ ದುರುಪಯೋಗ ಮಾಡಿಲ್ಲ ಅವರ ಒಂದು ಯಾವುದೂ ಕೂಡ ಮಾಡಿಲ್ಲ ಅಂತ ನಮಗೆ ನೂರಕ್ಕೂ ನಂಬಿಕೆ ಇದೆ ವಿಶ್ವಾಸ ಇದೆ ಮತ್ತು ಕೋರ್ಟಲ್ಲಿರುವುದು ಅದು ಅಷ್ಟೇ ರಾಜ್ಯಪಾಲರು ಇವತ್ತು ಕೈಗೊಂಬೆಯಾಗಿ ಕೇಂದ್ರ ಸರ್ಕಾರದ ಕೈಗೊಂಬೆ ಕೆಲಸ ಕೆಲಸ ಇದ್ದಾರೆ ಒಂದು ಎರಡನೇದು ಯಾವ ಆತುರದಲ್ಲಿ ಕುಮಾರಸ್ವಾಮಿ ಮೇಲೆ ಜೊಲ್ಲೆ ಮೇಲೆ ನಿರಾನಿ ಮೇಲೆ ಅದರಲ್ಲ ತಿಂಗಳಗಟ್ಟಲೆ ಬಿದ್ದಿದೆ ರಾಜ್ಯಪಾಲರ ಮುಂದೆ ಯಾವುದನ್ನು ಕೂಡ ಕ್ರಮ ತೊಗೊಳ್ತೇನೆ ಯಾರೋ ಪ್ರೈವೇಟ್ ಕಂಪ್ಲೇಂಟ್ ಬಂದಿದ್ದ ತಕ್ಷಣ ಒಂದೇ ದಿವಸದಲ್ಲಿ ಶೋಕಾಸ್ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ರಾಜ್ಯಪಾಲರ ಮನಸ್ಥಿತಿ ಅನ್ನೋದು ಅಲ್ಲೇ ಗೊತ್ತಾಗೋಯ್ತು ಪಕ್ಷಪಾತ ಮಾಡ್ತಾ ಇದ್ದಾನೆ ಒಂದು ಸಿಎಂ ಮುಕ್ತ ಸಿಎಂ ದೋಷವೇ ಇಲ್ಲ ಇದು ದೋ ಇದು ಕೋರ್ಟ್ ಮುಂದೆ ಇರೋದು ಸಿ ಎಂ ದೋಷ ಮಾಡಿದರೆ ಇಲ್ವಾ ಅಂತ ಅದಿಲ್ಲ ಸ್ವಾಮಿ ಅಲ್ಲಿರುವಂಥದ್ದು ಇಷ್ಟೇ ರಾಜ್ಯಪಾಲರು ಕೊಟ್ಟಿರುವಂಥ ಸ್ಯಾಂಕ್ಷನ್ನು ತನಿಖೆಗೆ ಅದು ಪ್ರಾಸಿಕ್ಯೂಷನ್ಗೂ ಅಲ್ಲ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಸರಿನೋ ಇಲ್ವೋ ಅಷ್ಟೇ ಅಷ್ಟೇ ಇರೋದು ಕೋರ್ಟ್ ಮುಂದೆ ಸಿ ಎಮ್ ತಪ್ಪು ಮಾಡಿದಾರೋ ಸಿ ಎಮ್ ಏನಾದರೂ ಇದು ಅದು ಯಾವುದು ಕೂಡ ಕೋರ್ಟ್ ಮುಂದೆ ಇಲ್ಲ ಬಿಜೆಪಿಯವರು ಸುಳ್ಳು ಹೇಳೋದ್ರಲ್ಲಿ ದೇಶದಲ್ಲಿ ನಂಬರ್ ಒನ್ ಅಲ್ವಾ ಸುಳ್ಳು ಸುದ್ದಿ ಪ್ರಚೋದನೆ ಮಾಡುವುದರಲ್ಲಿ ಬಿಜೆಪಿಯವರು ದೇಶದಲ್ಲಿ ನಂಬರ್ ಒನ್ ಬಿಜೆಪಿ ಎಂದ್ರು ವಿನೋದ್ ಕೋಲ್ಕಾರ್ ಕೆಎಂಎಂ ಕನ್ನಡ ಬೆಳಗಾವಿ